ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ನನ್ನ ತಮ್ಮ ಇದ್ದಾನೆ ಇಲ್ಲಿ. ನಾಳೆ ಸೆಮ್ ಅಂತ, kannada ಎಕ್ಸಾಮ್ ಅಂತ. ಈಗ ಬಂದು ಕುಳಿತುಕೊಂಡ. ಈಗ ಇಷ್ಟವರೆಗೆ ಮೂವಿ ನೋಡ್ತಿದ್ದ. ಏನೋ ಕಮ್ಮಟಿ ಬಡ ಕಮ್ಮಟಿ ಆ ಕಮ್ಮಟಿ ಬಡ ಒಂದು ಮಲಯಾಳ ಮೂವಿ ಉಂಟು, ಬೇಕಾದ್ರೆ ನೋಡಿ. ಯೂಟ್ಯೂಬಲ್ಲಿ ಉಂಟು, ಒಳ್ಳೆ ಮೂವಿ. ಇವ್ರು ನೋಡಿದಂತೆ, ನಾಳೆ ಬ- ಬರೆಯುವುದು ಹೌದಂತೆ. ಕಮ್ಮಟಿ ಬಡವನ್ನು ವಿವರಿಸಿರಿ ಎಂತದ? ಕಮ್ಮಟಿ ಪಡವನ್ನು ವಿವರಿಸಿರಿ. ನಮ್ಮ ಜೂಲಿ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು, ಚಳಿಯಲ್ಲಿ ಹೀಗೆ ಉಂಟು ನೋಡಿ. ಜೂಲಿ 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 ಇಲ್ಲಿ ಉಂಟು. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು, ನೀವೇ ನೋಡಿ. ಬೆಳಿಗ್ಗೆ ಶುರುವಾಗಿದೆ ಪಿರಿ ಪಿರಿ ಮಳೆ, ಆದ್ರೂ ಸಹ ರಪ್ಪ ಬರುದಿಲ್ಲ, ಪಿರಿ ಪಿರಿ ಮಳೆ, ಒಳ್ಳೆ ಮಳೆ ಇವತ್ತು. ಇದು ಸಂಜೆ ಹೊತ್ತು ಬರ್ಲಿ, ಒಳ್ಳೆ ತಂಪಾಗ್ತದೆ. ಈಗ ಒಂದು ಬ್ಲ್ಯಾಕ್ ಟೀ ಕುಡ್ ಕುಡಿದ್ರೆ ಒಳ್ಳೆ ಒಂದು ರುಚಿ ಸಿಗ್ತದೆ ಅಲ್ಲ? ಹ? ಹ? ಇದು ಯಾವ್ದಾ ಸಬ್ಜೆಕ್ಟ್? kannada ಅಲ್ಲ? ಹ?
kannada ವಾಣಿಜ್ಯ.
ಅದು ಅವು ಇದು ಯಾಕೆ ಇಲ್ಲಿ ನೋಡಿ ಫ್ರೆಂಡ್ಸ್, ಬರುವ ಮುರ್ದಾಕ್ತೇನೆ ಆಯ್ತಾ? ಹ? ಏನು ಫ್ರೆಂಡ್ಸ್, ಇದು ನಿಮ್ಮ ಮನೆಯಲ್ಲಿ ಇರ್ತದೆ, ಒಮ್ಮೆ ಚೆಕ್ ಮಾಡಿ ಆಯ್ತಾ? ಮನೆ ಇದ್ರೆ, ತಂದೆ ತಾಯಿ ಇದ್ರೆ ಚೆಕ್ ಮಾಡಿ, ಮಗನ ಇದನ್ನು ಚೆಕ್ ಮಾಡಿ. ಕೆಳಗೆ ಚಾಟಿಂಗ್ ಮಾಡುದು, ಮೇಲೆ ಓದುದು. ಇದು ಅಲ್ಲಿ ಇಡ್ತೇನೆ ಆಯ್ತಾ? ಬಾ ಅಮ್ಮ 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 ಅಮ್ಮ. ಅಪ್ಪ ಹೌದು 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 ಗಾಡಿ ಪಾಡಿ ಹೌದು ಹೌದು.
One hour later.
Hi friends, ರಪ್ಪ ಚಾಯ್ ಕುಡಿದುಕೊಂಡು ಬರುವ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು ಅಂತ ಹೇಳ್ಬೇಕಾದ್ರೆ ಹನ್ನೊಂದು ಹತ್ತು ಆಯ್ತು. ಚಾಯ್ಗೆ ಅಂತ ಯಾವತ್ತು ನಮ್ಮ ಮನೆಯಲ್ಲಿ ಓಡ್ಪಾಲೆ, ಅದಕ್ಕೆ ನಾನು ಓಡ್ಪಾಲೆ ರೌಂಡ್ ಇರುವುದಲ್ಲ, ದೋಸೆ ಎಲ್ಲ ರೌಂಡ್ ಇರುದು, ಅದಕ್ಕೆ ಅದನ್ನು ಕಟ್ ಮಾಡಿ ಇಟ್ಟಿದ್ದೇನೆ ಆಯ್ತಾ. ಇವತ್ತೆಂತ ಪದಾರ್ಥ ನಮ್ಮೂರಲ್ಲಿ ಒಣ ಸೊರಕೆ, ಸೊರಕೆ kannada ಅಂತ ಹೇಳುದ? ಅಂಜೋ ಅಂಜೋ ಸೊರಕೆ ಉಂಟಲ್ಲ, ಅದಕ್ಕೆ ಕನ್ನಡಕ್ಕೆ ಎಂತ ಹೇಳುದು? ಸೊರಕೆ ಮೀನಿಗೆ ಅಂತ ಮಲಯಾಳದಲ್ಲಿ ಎಂತ ಅದೆಂತ ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ಲ. ನಾವು ಫಸ್ಟ್ ಚಾಯ್ ಕುಡಿದು ರಪ್ಪ ಬರುವ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಎರಡು ಹತ್ತು ಆಯ್ತು. ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದಾನೆ ಅಭಿಷೇಕ್. ಇವತ್ತು ಮಳೆ ಒಳ್ಳೆ ರೀತಿಯಲ್ಲಿ ಮಳೆ ಬಂತು, ಒಂದು ಪಿರಿ ಪಿರಿ ಮಳೆ. ಈಗ ಸಹ ಮಳೆ ಬರ್ಲಿಕ್ಕೆ ಚಾನ್ಸ್ ಉಂಟು. ಒಂದು ಧೂಳು ಪನಿ ಉಂಟಲ್ಲ, ಧೂಳು ಧೂಳು ಹನಿ ಅದು ಅರ್ಥ ಉಂಟು, ಅಂತ ಬರ್ಬೋದು. ನಿನ್ನೆ ಈ ಜಾಗದಲ್ಲಿ ನನ್ನ ಅಭಿಷೇಕ್ ಇದ್ದ ಫ್ರೆಂಡ್, ತಮ್ಮ ಇದ್ದಾನಲ್ಲ, ಬಿದ್ದದಂತೆ, ಸ್ವಲ್ಪ ತಾಗಿದೆ. ಒಳ್ಳೆ ರೀತಿ ತಂಪುಟು, ಕೂಲಾಗಿ ಉಂಟು. ಎಲ್ಲಿ ಹೋಗುದು ನೀನು? ಹೋಗ ಬೇಗ ಬೇಗ ಬೇಗ. ಹ?
ಹ್ಮ್ ಎಂತ ಫ್ರೆಂಡ್ಸ್, ಒಳ್ಳೆ ತಂಪು. ಇದೆಂತ ಮರ ಅಂತ ಹೇಳ್ಬೇಕಾದ್ರೆ ಇದು ಶ್ರೀಗಂಧ ಮರ ಫ್ರೆಂಡ್ಸ್.
ಎಲ್ಲ.
ಅವ ನವಿಲು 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 ತುಂಬ ಉಂಟು. ಮೆಲ್ಲ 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 ಹೋಗ ನೀವು. ಇಲ್ಲೆಲ್ಲೋ ಪಕ್ಷಿಯ ಗೂಡಿತ್ತು. ಹ? ಅದು ಮಳೆ ಟೈಮಲ್ಲಿ ಬರ್ತದೆ ನೋಡಿ. ಇದು ಇಲ್ಲಿ ಇದು ಅಜ್ಜನ ಗಡ್ಡ ಅಂತ ಹೇಳ್ತೀವಲ್ಲ, ಚಿಕ್ಕ ಇರುವಾಗ ಹಾಡುವ ಅದೇ ಅದರ ಕಾಯಿ ಇದು. ಇದು ಸ್ವಲ್ಪ ಇದು ಒಟ್ ಒಟ್ಟುತ್ತದೆ ಬಿಸಿಲು ಬರುವಾಗ. ಅಜ್ಜನ ಗಡ್ಡ ಕಾಯಿ, ಅಜ್ಜನ ಗಡ್ಡ ಕಾಯಿ. ಈಗ ತುಂಬಾ ನವಿಲುಂಟು ಫ್ರೆಂಡ್ಸ್. ಒಂದು ಎರಡು, ಓಹೋ ಯೋ ಎಷ್ಟು ನವಿಲು. ಇಲ್ಲೊಂದು ನವಿಲು ಇದು ಪಕ್ಷಿಯ ಗೂಡು ಉಂಟಂತ ಕಾಣ್ತದ ಈ ಏರಿಯಾದಲ್ಲಿ. ಎಷ್ಟು ನವಿಲು ಫ್ರೆಂಡ್ಸ್. ಮತ್ತೊಂದು ಅಷ್ಟು ಎತ್ತರ ಆಡ್ತದ ಮರ ಅದು.
ದೂರ ಆರುದಿಲ್ಲ, ಎತ್ತರ.
ಹಾಯ್ ಫ್ರೆಂಡ್ಸ್, ಈಗ ಮಳೆ ಎಲ್ಲ ನಿಂತು ಈಗ ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಸೂಪರ್ ಆಗಿ ಉಂಟು. ಅದು ಸ್ವಲ್ಪ ಕ್ಲೌಡ್ ಉಂಟು. ರಾತ್ರಿ ಹೊತ್ತು ಒಳ್ಳೆ ರೀತಿಯಲ್ಲಿ ಮಳೆ ಬರ್ಬೋದು. ನನ್ನ ತಮ್ಮ ಇದ್ದಾನೆ ಬ್ಯಾಕ್ ಅಲ್ಲಿ ಚಾಟಿಂಗ್ ಮಾಡ್ತಾ ಸ್ಟೋರಿ ಹಾಕ್ತಾ ಇದ್ದಾನೆ. ಒಂದು ವಿಡಿಯೋ ಎಲ್ಲ ತೆಗ್ದು ಆಯ್ತು. ಒಳ್ಳೆ ರೀತಿಯಲ್ಲಿ ಮಳೆ ಬಂದ್ರೆ ಒಳ್ಳೆ ತಂಪಾಗ್ತದೆ. ಪಕ್ಷಿಗಳೆಲ್ಲ ಅದರ ಸೌಂಡ್, ತುಂಬಾ ನವಿಲುಗಳಿತ್ತು, ಎಲ್ಲ ನಮ್ಮ ನಮ್ಮನ್ನು ನೋಡಿ ಓಡಿತು. ಈಗ ನಾವು ಸೀದಾ ಮನೆಗೆ ಹೋಗುವ. ಎಂತ ಇಲ್ಲ ಗುಡ್ಡೆಯಲ್ಲಿ ಸ್ವಲ್ಪ ಪಾದ ಎಲ್ಲ ಉಂಟು. ಒಳ್ಳೆ ರೀತಿಯಲ್ಲಿ ತಂಪುಂಟು. ಕ್ಲೌಡ್ ಅಷ್ಟು ಸರಿ ಇಲ್ಲ, ಆದ್ರೂ ಸಹ ನೋಡ್ಲಿಕ್ಕೆ ಒಂದು ಕೂಲ್ ಆಗಿರ್ತದೆ. ಏ ಕಾಪಿರೈಟ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಳೆ ಬಂದ ಕಾರಣ ನಾವು ಹೊರಗೆ ಹೋಗ್ಲಿಕ್ಕೆ ಅಷ್ಟು ಆಗಲಿಲ್ಲ. ಮಳೆ ಬಂದರೆ ನಾವು ಮೊಬೈಲಲ್ಲಿ ವಿಡಿಯೋ ತೆಗೆದ್ರೆ ಅದು ಅಷ್ಟು ಕ್ಲಾರಿಟಿ ಬರಲಿಕ್ಕಿಲ್ಲ. ನಾಳೆಯಿಂದ ನಮ್ಮ ಊರಲ್ಲಿ ಕೆಲವು ರೀತಿಯ ಪ್ಲೇಸ್ಗಳುಂಟು, ಅದನ್ನೆಲ್ಲ ತೋರಿಸ್ತೇನೆ. ಆದರೂ ಸಹ ನಮ್ಮ ಕನ್ನಡದಲ್ಲಿ ಮಾಡುವಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು ಶೇರ್ ಮಾಡು, ಕಮೆಂಟ್ ಮಾಡಿ. ಲಾಗು ಇದು kannada ಲಾಗು. ಹೋಗುವಲ್ಲ ಹೋಗುವಲ್ಲ ಮನೆಗೆ?
ಹೋಗುವ ದಿನ ಒಮ್ಮೆ ಇಲ್ಲಿಗೆ ಬಾ, ಅದನ್ನು ನಿಲ್ಲಿಸಿ.
ಯಾಕೆ
ನಾನೇ ಒಂದು ವಿಡಿಯೋ ಮಾಡುದು.
ಎಂತ ವಿಡಿಯೋ ಮಾಡಬೇಕು ನಿನಗೆ?
ಈಗ ನಿಂತದ್ದು ಬ್ಲರ್ ಆಗಿ.
ಇರುವ ರೂಪಾಯಿ ಇರುವ ಇಪ್ಪತ್ತು ರೂಪಾಯಿ ಕೊಡಬೇಕು, ಇಪ್ಪತ್ತು ರೂಪಾಯಿ ಒಂದು ವಿಡಿಯೋಕ್ಕೆ. ಹಾಯ್ ಫ್ರೆಂಡ್ಸ್, ವಿಡಿಯೋ ತೆಗೆದು ಬರುವ ಬಾ ಬನ್ನಿ. ಅದೇ ಖುಷಿ ಆಗುದು, ಖುಷಿ ಆಗುದು, ಅದಕ್ಕೆ ಖುಷಿ ಆಗುದು. ಹ ಹ ಹ.